ಮಗಳು ಎಷ್ಟು ದಿನ ಆಯ್ತು ಫೋನ್ ಹಚ್ಚಿಲ್ಲ. ಯಾಕ ಒಂದ್ ವಾರ ಆಯ್ತು ನೋಡು, ಹಚ್ಚೇ ಇಲ್ಲ. ಪಾಪ ಹೆಂಗೈತೆ, ಆರಾಮೈತೆ ಏನೈತೆ? ಅವ್ರ ಅವ್ರ ಅತ್ತೆ ಒಂದ್ ಕಾಡೋದಕ್ಕ ಪಾಪ. ಇಲ್ಲಿ ನನ್ ಸ್ವಸ್ಥರ್ಗತೆ ಅದಕ್ಕೆ ಆರಾಮ್ ಸಿಗ್ಬೇಕಲ್ಲ. ಇವ್ರು ತಮ್ದ ಮನಿ ಮಾಡ್ಕೊಂಡು ಆರಾಮ್ ಅದಾರ ಇಲ್ಲಿ. ಪಾಪದ ನನ್ ಮಗಳು ಅತ್ತಿ ಕೈಯಾಗ ಏಗ್ಬೇಕಲ್ಲ.
ಅವೇನೋ ಒಬ್ಬೇ ಏಕನೆ ಮಾತಾಡತ್ತ, ಒಬ್ಬೇ ಬೇಕೇನೆ. ಹಾ, ಶಿಲ್ಪಾನು ಕಾಣಲಾಗ್ಯಾರ. ಶಿಲ್ಪಾನು ಇಲ್ಲ, ತನುಜನೂ ಇಲ್ಲ. ಏನಪ್ಪ ಶೇಖರು ಇಲ್ಲಿ ನಿಂತಿ? ಈಗ ಒಳಗ್ ಹೋಗ್ಬಿಟ್ಟು ಇಲ್ಲಿ ಯಾಕೆ ನಿಂತಿ ಪಾನಿ ಮುಂದೆ?
ಇಲ್ಲಿ ನಿಂತಾರ ನನ್ ಕೊನೆ ಮುಂದೆ ಎದಕ್ ನಿಂತಿರ್ಬೇಕು? ಓ ನೋಡು, ಏನಾರ ಫೋನ್ಯಾಗ ಗೀನ್ಯಾಗ ಮಾತಾಡಕತ್ತಿದ್ನಿ ಅಂದ್ರ ಮುಗಿದೋಕ್ಕಿತ್ತು. ಇಂಥದ್ ಮಾಡ್ತಾನ ನೀವ ಅಲ್ಲೇ ನಿಂತ್ ನಿಂತ್ ಕೇಳೋದು. ಹ್ಮ್ ಏನ್ ಕೇಳಿರ್ತಾಳ ಮತ್ತೇನೈತಿ?
ಇಲ್ಲಪ್ಪ, ಒಂದ್ ಯತ್ನೆ ಮಾತಾಡ್ಬೇಕಾಗಿತ್ತು. ಮಾಮಾರು ಫೋನ್ ಹಚ್ಚಿದ್ರು. ಆ, ಶಿಲ್ಪಾರಪ್ಪಾರು ಹ್ಮ್ ಫೋನ್ ಹಚ್ಚಿದ್ರು, ಕರ್ಯಾಕ್ ಬರ್ತೀವ್ರಿ, ಮತ್ ದಿನ ತುಂಬ್ಯಾವು, ಮತ್ ಇಲ್ಲ ಆದಂಗ ಹೆಂಗ ಆಕೇತ್ರಿ, ಅದಕ್ಕ ಕರ್ಕೊಂಡ್ ಹೋಗ್ಯಾಕ ಫೋನ್ ಹಚ್ಚಿದ್ರು. ಹೌದೇನಪ್ಪ? ಆ, ಕೇಳಪ್ಪ ಹಂಗಾದ್ರ ಒಳಗದ ಕೇಳ.
ಓಹೋ ಹೋ ಹೋ, ಮಾವು ಫೋನ್ ಹಚ್ಚಾನ, ಅದಕ್ಕೆ ಇಲ್ಲಿ ಕೇಳಾಕ್ ಬಂದಾನ ನೀನು ಈಗ? ಹ್ಮ್ ಬರ್ಲಿ ಬರ್ಲಿ. ಅಲ್ಲ, ಈಗ ಇಟ್ಟು ಇಟ್ ಜಲ್ದಿ ಆಕಿನ್ ಕಳಿಸಿ ಏನ್ ಮಾಡೋದೈತಿ? ಆಕಿ ತನುಜಾರೇ ಈಗ ಅವ್ರ ಅಕ್ಕದ ಅಂತಂದು ಕೆಲಸ ಮಾಡತ್ತ, ಇಬ್ರು ಹೊಂದಾಣಿಕೆಗ್ಯಾರ. ಆಕಿ ಹೋದ್ಲಂದ್ರ ನಾ ಯಾಕೆ ಮಾಡ್ಲತ್ತಂದ್ರ ಈಕಿನೂ ಬೇಕಾ ಬಿಟ್ಟಿ ಮಾಡ್ತಾಳ, ಎಲ್ಲ ಕೆಲಸ ನನಗೆ ಬೀಳ್ತೈತಿ. ಹಂಗ ಹಿಂಗ ಮಾಡಿ ಏನಾರ ಮಾಡಿ ಇಲ್ಲೇ ಇಟ್ಕೋಬೇಕಿನ್ನ ಇನ್ನೊಂದ್ ಸ್ವಲ್ಪ ದಿನ ಇಲ್ಲೇ ಇಟ್ಕೊಂಡು ಇನ್ನೇನ್ ಡೆಲಿವರಿ ಆಕೈತೆ ಅನ್ನೋದ್ರೆ ಕಳಿಸ್ಬಿಡ್ಬೇಕು. ಮತ್ ಇಲ್ಲೇ ಯಾಕೆ ಇಟ್ಕೊಂಡ್ ನಾವ್ ಖರ್ಚು ಮಾಡೋದು? ಸುಮ್ಮ ಮಕ್ಕೊಂದಂಗ ನಾಟಕ ಮಾಡ್ತೀನಿ. ಬರ್ಲಿ ಬರ್ಲಿ ಒಳಗೆ.
ಬಾರಪ್ಪ ಶೇಖರು, ಒಳಗ್ ಬಾ. ಏ, ಮಕ್ಕೊಂದೇನ? ಶೇಖರು ಬಂದಿದ್ ನೋಡು, ಏನ ಮಾತಾಡ್ತಾನಂತ. ನಾಷ್ಟಾ ಹೊಟ್ಲೆ ಮಕ್ಕೊಂದ ಬಿಟ್ಟಿಯಲ್ಲ. ಹೇಳು, ಮಗ ಬಂದ ನೋಡಿ, ಏನ ಕೇಳ್ತಾನಂತ. ಅವ್ರು ಬೀಗ್ರು ಫೋನ್ ಹಚ್ಚಿದ್ರತ್ ನೋಡು. ಇರ್ಲಿ ಬಿಡಪ್ಪ, ಅವಾಗ ಜೋರ್ ನಿದ್ದೆ ಎತ್ತಿರ್ಬೇಕು. ಆಮೇಲೆ ಎದ್ದಿಂದ ಬಂದ ಮಾತಾಡ್ಸ್ತೀನಿ ತಗೋ. ಈಗೇನ್ ಇದು ಇಲ್ಲ, ಮಾತಾಡ್ಸ್ತೀನಿ. ತಡಿ ತಡಿ, ಹೇಳ್ತಾ.
ಏನಪ್ಪ ಶೇಖರು, ಬಾ. ಇಲ್ಲಪ್ಪ, ನಂಗ ಯಾಕ ಬಾಳ ತಲೆ ನುಸಾಕತ್ತಿತ್ತು. ಒಂದ್ ಸ್ವಲ್ಪ ಹೊತ್ ಮಕ್ಕೊಂದು ಎದ್ರಾಯ್ತತ್ತ ಬಂದ್ ನೋಡಪ್ಪ. ಯಾಕನ ತಲಿ ಬಾಳ ನುಸಾತೈತಿ, ಕಡಿ ಕಡಿ ದಿನ್ನಾನು ತಲಿ ನುಸಾತೈತಪ್ಪ. ದವಾಖಾನಿಗ್ ಹೋಗ್ ಬರ್ಬೇಕು. ಇನ್ನ ಸ್ವಸ್ತ್ಯಾರ ಅದಾರ ತಂದು ಚಲೋ ಆಗೇತಿ. ಪಾಪ ಎಡ್ಡು ಮಾಡ್ಕೊಂಡ್ ಹೊಕ್ಕವು. ನಾ ಏನು ಮಾಡೋದಿಲ್ಲ ಅಂದ್ರುನು ಇಷ್ಟು ತಲಿ ನುಸಾತೈತಿ ನೋಡು. ಮೊನ್ನೆ ನನಗೂ ಒಂದ್ ಈಟ್ ಎದಿ ಬ್ಯಾನ್ ಆದಂಗ ಆಗತ್ತಿತ್ತಪ್ಪ, ಹೋಗ್ ಬಂದೆ. ಅದಕ್ಕ ಡಾಕ್ಟ್ರು ಇಲ್ಲೇ ಆ, ಅದಾನಲ್ಲ ಊರಾಗ, ಅಲ್ಲೇ ಹೋಗ್ ಬಂದೆ. ಅದಕ್ಕ ಬರ್ಬರ್ತ ವಯಸ್ಸಲ್ರಿ ನಿಮಗ, ಕೆಲಸ ನಿಗುದಿಲ್ಲ, ಕೆಲ್ಸ ಗಿಲ್ಸ ಏನು ಮಾಡಾಕ್ ಹೋಗ್ಬೇಡ್ರಿ, ಸಸ್ಯಾರ ಅದಾರ ಮಾಡ್ತಾರ, ಆರಾಮ್ ಇರ್ರಿ. ವಜ್ಜಿ ಹತ್ತದು, ನೀರ್ ತರಾಕ್ ಹೋಗುದು, ಕಸ ಹುಡುಗುದು, ಅದು ಇದು ಏನು ಮಾಡಾಕ್ ಹೋಗ್ಬೇಡ ಅಂದಾರಪ್ಪ.
ಹ್ಮ್ ಕೇಳಿಸ್ಕೊಂಡಾಳನ ಮಾತಾಡೋದು. ಬೀಗ್ರು ಬರ್ತಾರ ಅಂತ ಹೇಳಿ ಹೊಸ ನಾಟಕ ಶುರು ಮಾಡ್ಯ. ಇನ್ ಕಳಿಸ್ಬೇಕಾಕೈತಲ್ಲ. ಆಟ ಕಳ್ಸೋದು ಇದು ಮಾಡೋದು ಇರ್ಲಿಲ್ಲ ಅಂದ್ರ ಇಲ್ಲೇ ಮ ಕಣ್ ಮುಂದೆ ಇರ್ತಾರಲ್ಲ, ಮನೆತನ ಮಾಡ್ಬೇಕಿತ್ತು. ಅದಕ್ಕಿಲ್ಲ, ಕೆಲಸ ಮಾಡಕಟ್ಟ ಬೇಕು ಸ್ವಸ್ತಿ. ಏನಿಲ್ ಬೇ, ಮಾಮಾರ್ ಫೋನ್ ಹಚ್ಚಿದ್ರು, ಮತ್ ಶಿಲ್ಪಾನ ಕರ್ಕೊಂಡ್ ಹೋಗುದು ಕರ್ಕೊಂಡ್ ಹೋಗ್ತೀರಿ, ದಿನ ತುಂಬಾ ಆಕಿಗೂ ಇನ್ ಬರ್ಬರ್ತಾ ಆಗುದಿಲ್ಲ, ಅಲ್ಲಿ ಆದ್ರ ಒಂದಿಟ್ಟು ಆರಾಮ್ ಇರ್ತಾಳ ಅಂತ ಅಂದ್ರು.
ಅಯ್ಯ ಇಲ್ಲರಿ ಏನ್ ಕೆಲಸ ಮಾಡ್ತಾರಪ್ಪ, ಏನು ಕೆಲಸ ಇಲ್ಲ ಭವಿಷ್ಯ ಇಲ್ಲ. ಅಯ್ಯ ಆಕಿನೂ ಹೋದ್ರ ನನ್ಗ ಹಳ್ಯಾಳ ಆಗ್ತೈತಿ, ಬ್ಯಾಡಪ್ಪ ಇಲ್ಲೇ ಕಣ್ಣು ಮುಂದೆ ಇರೋಲ್ಯಾಕ.
ನೀ ಒಂದ್ ಏನಾರ ಹೇಳ್ತಿಯಲ್ಲ, ಹಾ ಏನ್ ಮಾಡಿದ್ರು ಇಲ್ಲಿ ಏನಾರ ಅಂದಾರ ಮಾಡ್ಯಾರ ಅಂತಂದು ಎದ್ದು ಮಾಡುದಾಕೈತಿ. ಹಾ ಆರಾಮ ಏನ್ ಮಾಡಿದ್ರು ಅಲ್ಲಿ ಆರಾಮ್ ಅನ್ಸ್ತೈತೆ ಅವ್ರಿಗೆ, ಇಲ್ಲಿ ಅನಸ್ತೈತೆನ? ಎಲ್ಲಾರ್ಗಿ ಕಣ್ ಮುಂದೇನೋ ಏನು ಮಾಡುದಿಲ್ಲ ಮಟ್ಟುದಿಲ್ಲ ಅನಸ್ತೈತಿ, ಆದ್ರ ಮನಸ್ಸ ಶಾಂತಿ ಇರೋದು ಅಲ್ಲೇ ಇರ್ತೈತಿ ಅವ್ರ ಹೆಣ್ಮಕ್ಳಿಗೆ ತವ್ರ ಮನ್ಯಾಗ. ಕಳ್ಸು ಬಿಟ್ಟು ಸುಮ್ಮನೆ ಇಟ್ಕೊಂಡ್ ಕುಂದ್ರ, ಮನೆ ತನಗಿನ ಮಾಡ್ತೇನೆ ಇಟ್ಕೊಂಡ್ ಕುಂದಿರ್ತಿ.
ಅಯ್ಯ ಮಾಡ್ತಿದ್ದರಿ, ನನಗ ತಾಕತ್ತಿಲ್ಲ, ಏನ್ ಮಾಡೋದೈತಿ?
ಮತ್ತೆ ಮಾಮಾರು ನಾಳೆ ನಾಡ್ದಾರೆ ಬರ್ತೀನಿ ಅಂದಾರ್ರಿ, ಮತ್ತ ಅವ್ರಿಗೆ ಆಯ್ತು ಬರ್ರಿ ಅಂತ ಹೇಳ್ತೀನಿ. ಹೋಗ್ಲಿ ಬಿಡು, ಆಕಿಗೂ ಇವು ಅಲ್ಲಿ ಆದ್ರ ಒಂದ್ ಸ್ವಲ್ಪ ಇದು ಅನಸ್ತೈತಿ, ಇಲ್ಲಿ ಮತ್ತೆ ಏನ್ರ ಅಂದ್ರ ಮಾಡ್ಯಾರ ಅಂತಂದ್ ಹೇಳೋದ್ ಆಕೈತಿ, ಬೇಡ ಹೋಗಲ್ಯಾಕ.
ಹ್ಮ್ ಆಯ್ತು ತಗೋರಪ್ಪ, ನಮ್ದು ಹೆಂಗ್ ಇದ್ದಂಗ ಮಾಡ್ಕೋತೀವಿ.
ಮೂರ್ ಹೊತ್ತು ನಿಂದ ಅದಕ್ಕಿನ ಹೇಳ್ತಿಲ್ಲ, ಏನ್ ಮಾಡ್ತಿ ಮನ್ಯಾಗ ಕೂತು ಸುಮ್ಮ ಕೂತಿರ್ತಿ, ನಾಷ್ಟ ಹೊಂಟ್ಲೆ ಬಂದ್ ಮುಕ್ಕೋತಿ. ಸ್ವಸ್ಥರು ಕೆಲಸ ಮಾಡ್ತಾರ ಇಟ್ಕೋತಿ, ಅದೇ ಅವ್ರಿಗೆ ನೀ ಮಾಡ್ ಹಾಕೋತಿ ಇಟ್ಕೋತಿದ್ದನ ಕಳಿಸ್ತಿದ್ದಿ. ಹಾ ಈಗ ನಾಟಕ ಮಾಡ್ತೇನೆ, ಮನೆತನ ನಾನೇ ಮಾಡ್ತಿದ್ದೆ ಅಂತ. ಹಂಗಾದ್ರೆ ನೀ ಮಾಡ್, ನಿನ್ಗೇನ್ ಸಹಾಯ ಬೇಕು ನಾ ಎಲ್ಲಾ ಮಾಡ್ತೀನಿ, ಮಾಡ್ತೇನೆ. ಬರೀ ನಿನ್ ಮನೆತನ ಮಾಡು, ಅಡಿಗೆ ಕೆಲಸ ಗಿಲ್ಸ ತನುಜ ಇರ್ತಾನ ಆಯ್ತು ನೀ ಎಲ್ಲಾ ಮಾಡ್ಕೋತೀನಿ. ಏನ್ ಮಾಡ್ತೇನೆ?
ನಾ ಯಾಕ್ ಮಾಡಕ್ ಹೋಗ್ಲಿ, ಹೋಗು ಬಂದಿಲ್ಲ ಹೇಳಾಕ. ನನ್ ಮಗ ಮಗಳದೇನ ಅವ್ರ ಅತ್ತಿ ಮಾಡ್ತಾನ, ನಾವೇ ಮಾಡ್ತೀವಲ್ಲ. ಹ್ಮ್ ಇಲ್ಲಿ ಹೇಳಾಕ್ ಬಂದಾನ ಇಲ್ಲಿ.
ಗೊತ್ತೈತಿ ನಿನ್ ನಾಟಕ, ನಸ್ಗುನಿ ಆಟ ಮಗನ್ ಮುಂದೆ ಎಟ್ಟ ಮಾಡ್ತೀಯ ಅಂತಂದು.
ಯಾಕ್ ಸಸಿ ಪರವಾಗಿ ಮಗನ್ ಪರವಾಗಿ ಮಾತಾಡಕ್ ಬಂದಿಯಲ್ಲ, ಹೋಗ್ ಹೋಗ್, ನಾಳೆ ಅವರೇ ನೋಡ್ತಾರ ನೀನ್.
ಅವ್ರೇ ನೋಡ್ತಾರತ್ತೆ ಮಾತಾಡಕತ್ತೀನಿ. ಈ ಕಡೆ ಮಗಳನ್ನೂ ಬಿಟ್ಟಿಲ್ಲ ಅವ್ರನ್ನೂ ಬಿಟ್ಟಿಲ್ಲ. ಕರೆಕ್ಟ್ ಇದ್ದಿದ್ದು ಕರೆಕ್ಟ್ ಮಾತಾಡ್ಬೇಕು. ನೀನು ನಿನ್ ಕೆಲಸ ಸಂಬಂಧ ನೀ ಇಟ್ಕೋತಿ ನಾಟಕ ಮಾಡ್ಕೋತಿ, ನನಗ್ ಗೊತ್ತೈತದ, ಶೇಖರು ಗೊತ್ತಿಲ್ಲಲ್ಲ.
ಯಾರು ಶತ್ರು ಇಲ್ಲಂದ್ರು ನನ್ ಗಂಡ ಮೊದಲೇ ಶತ್ರು ನೋಡಿ ಮನ್ಯಾಗ. ಸಾಕ್ ಸಾಕಾಗೈತಿ ಒಂದ್ ಸಂಬಂಧ. ಯಾಕೆ ಹೋಗಲ್ಲ, ಒಟ್ಟು ಯೋಚನೆ ಮಾಡೋಲ್ಲ ಸಣ್ಣಕ್ಕಿ, ನಾ ಏನು ಮಾಡೋದಿಲ್ಲ. ಇವ್ರದ್ದು ತಿದ್ದಿದ್ದೆ ನಡಿಯಕ ನನ್ನ ಪರವಾಗಿ ನನ್ನ ಪಾಲಿಗೆ ನನ್ನ ಮಗಳರೇದ. ಫೋನ್ ಹಚ್ಚಿ ಒಂದಿಟ್ಟು ಮಾತಾಡ್ತೀನಿ, ಸಮಾಧಾನ ಆಕೈತಿ. ಇಲ್ಲ ಅಂದ್ರ ಒಂದ್ ದಿನ ಹೋಗೇ ಬರ್ಬೇಕಾಗೈತಿ. ಯಾಕ ತಲೆನೇ ನುಸಾಕತೈತಿ, ಪಿತ್ತಾಗೈತೆ ಏನಾಗೈತನ? ಬಿ ಪಿ ಗುಳಿಗೆ ಒಂದ್ ತಗೋತೀನಿ, ಗುಳಿಗೆ ತಗೊಂಡ್ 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 ಪಿತ್ತಾಗೈತೆ ಏನ. ಒಂದೀಟ್ ಚಾ ಕುಡಿದ್ರ ಹಗುರ ಅನಸ್ತೈತಿ. ಹ್ಮ್ ಈಕಿ ಏನ್ ನನ್ ಸೊಸಿ ಮಾಡ್ಕೊಂಡ್ ಬರೋದು ಅಟ್ರಾಗೈತವ. ಎದ್ದು ನಾನೇ ಒಂದ್ ಈಟ್ ಮಾಡ್ಕೊತೀನಿ, ಒಂದಿಟ್ ಹಗುರ ಅನಸ್ತೈತಿ. ಯಾಕಿನ ಬಾಳ ಇದು ಅನ್ಸತೈತಿವ, ತಲೆ ನುಸತೈತಿ. ತಡಿ ಏನಾರ ಯಾಕ ಅನ್ನೋ ಲೆಕ್ಕ ಒಂದ್ ಈಟ್ ಹೇಳ್ತೀನಿ ಮಾಡ್ಕೊಂಡ್ ಬಾ. ಆರ್ತಿ ಆರ್ತಿ ಬಾರವಾ ಒಂದಿಟ್ ಇಲ್ಲಿ. ಎದಕ್ ಕರೆಯತ್ತೀರಿ, ಎದಕ್ ಕರೆಯಕತ್ತೀರಿ? ಒಳಗಿರ್ತೀನಿ ಸುಮ್ಮನೆ ಎಪ್ಪ ಸರಿ ಆರ್ತಿ ಆರ್ತಿ ಅಂತ. ಇಲ್ವಾ ಒಂದ್ ಈಟ್ ಯಾಕ ತಲೆ ನುಸತೈತಿ, ಒಂದ್ ಈಟ್ ಚಾ ಮಾಡ್ಕೊಂಬ ಹೋಗ, ಆ, ಸ್ವಲ್ಪ ಕಡಿಮೆ ಆಕೇತಿ. ಅಲ್ಲಿ ಹುಡುಗಿ ಅಳಾಕತೈತ್ರಿ, ಅದನ್ನ ಮನ್ಸಾಕತ್ತಿದ್ದೆ ನಾನು. ಅದನ್ನ ಬಿಟ್ಟು ಇಲ್ಲಿ ಚಾ ಮಾಡ್ಕೋತ ಕುಂದಿರ್ಲನ್ನ, ಅದಕ್ ಮನ್ಗಿಸ್ಬೇಕು. ಅಕ್ಕಿಯರೇ ಒಂದ್ ತಾಸ್ ಗಟ್ಲೆ ಬೇಕು ಈಗ ಮನ್ಸಾಕ್ರಿ. ಖಾಲಿನ ಇದಿರಿ ಇಲ್ಲಿ ಹೋಗ್ರಿ.
ಓಹೋ, ಇವ್ರು ಬಂದ್ರನ? ತಡಿ ತಡಿ, ಒಂದಕ್ಕೆ ಎರಡು ಮಾಡಿ ಹೇಳ್ತಾಳಕಿ. ಆಯ್ತು ತೋರಿ ಅತ್ತಿರಿ, ಒಂದಿಟ್ಟ ಹುಡುಗಿನ ತಂದ್ ಕೊಡ್ತೀನಿ, ನೀವು ಹೊತ್ಕೊಂಡ್ ಕುಂದಿರಿ ಒಂದಿಟ್ಟು. ಮತ್ತೆ ಆಕಿನ್ ಬಿಟ್ಟು ಬಂದ್ರೆ ಮತ್ತೆ ಎಲ್ರು ಬಿದ್ದಿದ್ದ ತಂದು ಅದಕ್ಕೆ ಒಂದಿಟ್ಟು ಅಕ್ಕಿ ಬೀಳ್ತಾಳ್ರಿ. ತೆಗ್ದಿನ್ ಬಿಟ್ಟಿರ್ತೀನಿ ಬಾಜು, ಆದ್ರೂ ಕೂತೋರಿ, ನಾ ಮಾಡ್ಕೊಂಡ್ ಬರ್ತೀನಿ. ಇಲ್ಲಿ ನುಸಾತೈತಿಲ್ರಿ, ನಾ ಮಾಡ್ಕೊಂಡ್ ಬರ್ತೀನಿ ತೋರಿ. ಎಷ್ಟೊತ್ತಿನಾರ ಸಿಡಿ ಮಡಿ ಮಾಡುವಲ್ರಿ, ಈಗ ಒಮ್ಮೆ ದೊಮ್ಮಿಲ್ಕೆ ಮಾಡ್ಕೊಂಡ್ ಬರ್ತೀನಿ ಅತ್ತೀರಿ ಅಂತ. ಏನ್ ಹುಡುಗ ಏನವ ಇದು?
ಏನ್ ಮಾಡತ್ತಿ ಆರ್ತಿ? ಚಾ ಮಾಡತ್ತೇನ? ನನಗೂ ಸ್ವಲ್ಪ ಇಟ್ಬಿಡು ಹಂಗೆ.
ಹ್ಞೂ ರೀ, ಚಾ ಕಿಟ್ಟಿನ್ ನೋಡ್ರಿ. ಅತ್ತಿಯರಿ ಪಾಪ ತಲೆ ನುಸಾತಿತ್ತ, ಅದಕ್ಕ ಅವರೇ ಎದ್ದು ಮಾಡ್ಕೊ ಮಾಡ್ಕೊ ಅನ್ನತ್ತಿದ್ರು. ಬ್ಯಾಡ್ರಿ ನೀವು ಕುಂದಿರ್, ಮೊದ್ಲ ತಲೆ ನುಸಾತೈತಿ ಅನ್ನತ್ತೀರಿ, ನಾ ಮಾಡ್ಕೊಂಡ್ ಬರ್ತೀನಿ ಅಂತಂದು ಕುಂದಿರ್ಸ್ ಬಂದಿನ್ರಿ ಅಲ್ಲಿ. ಓಹೋ ಹೋ, ಅದಕ್ಕನ ಈಕಿ ಹಂಗ ನಾನು ಕಾಳಜಿ ಮಾಡುವಂತ ಹೆಣ್ ಈ ಕಡೆ ಪಕ್ಕಿ ಅಲ್ಲ, ನನ್ ಮಗ ಬಂದಾನ, ಅದಕ್ಕ ಹಿಂಗ್ ನಾಟಕ ಮಾಡಕತ್ತಾಳ ಈಕಿ. ನಾ ಹೇಳಿ ಹೇಳ್ದೆ ಅಕ್ಕ ನಿನಗ ಬರ್ಬೇಡ ಬಿಸಿಲಾಗ ತಂದೆ, ಆಕಿ ಅತ್ತಿ ಹಂಗ ಅಂತ. ಹಾ, ಅದ ತನ್ನ ಮಗಳಾದ್ರ ಕಳಿಸಿಲ್ಲ ಯಾಕ ನೀರಿಗೆ? ಹಾ, ನಾ ಹೇಳೇ ಹೇಳ್ದೆ ಬ್ಯಾಡ ಬ್ಯಾಡ ಅಂತಂದು, ನೀನು ನನ್ ಮಾತ ಕೇಳಿಲ್ಲ. ಹಾ, ಇಂಥ ಬಿಸಿಲಾಗ ಬಸರನ್ ಮಗಳು ಅಲ್ಲಿ ತನ್ನ ಬಿಸಿಲಾಗ ಬಂದು ಹೋಗಿದ್ ಏನ್ ಹರ್ಕತ್ತಿತ್ತು? ಎಷ್ಟು ನನ್ ಮಾತು ನೀ ಕೇಳೋದಿಲ್ವಾ? ಇರ್ಲಿ ಬಿಡ, ನಿನ್ ಮುಖಾರೆ ನೋಡಿ ಬಂದಿನ್ ನಾನು. ಆಕಿ ಅತ್ತಿ ಈಗ ನೀ ಅದಿ ನನಗೆ ಸಹಾಯ ಮಾಡ್ಯವ, ನೀ ಇಲ್ಲಾರ್ದಾಗ ಮೊದಲ ಎಲ್ಲಿ? ಅಯ್ಯೋ, ನಾವೆಲ್ಲ ಮಾಡ್ಯಾವ, ಹೊಲಕ್ ಹೋಗೇವಿ, ನೀರ್ ತಂದೇವಿ, ಆ ಬಾವಿ ಹಗ್ಗ ಸೇದ್ ನೀರ್ ತಂದೇವಿ, ಹೊಲಕ್ ಹೋಗೇವ್, ಮನ್ಯಾಗ ಬಾಂಡೆ ಕಸ ಎಲ್ಲ ಮಾಡ್ಯಾವ ನಾವ್, ಇದಿಲ್ಲ ಅನ್ನಲ್ಲ. ಅದಕ್ಕೇನಾಕೇತ್ ಮಾಡಿದ್ರ ಮಾಡಿದ್ರೇನ ಹೆರಿಗೆ ಸುಲಭ ಆಕೇತ ತಂದು ಎಲ್ಲ ಮಾಡ್ಸ್ಯಾರವ, ಊರಾಗಿನ ಮಂದಿನೇ ನೋಡ್ಯಾರ. ಇದು ಬಿಡು, ನೀ ಅದಿ ಒಂದೀಟ್ ಬ್ಯಾಡ ಅಂತಿ.
ಎಲ್ಲಿ ಹೋಗಿದ್ರಿ ನೀವಿಬ್ರು? ಹಾ, ಮನೆಗೆಲ್ಲ ಹುಡ್ಕ್ಯಾಡ್ದೆ. ಹಾ ಶಿಲ್ಪ, ನೀ ಏನ್ ಅರ್ಬಿ ಇದು ಇದು ಬುಟ್ಟಿ ಹೊತ್ಕೊಂಡಿತ್ತಿಯಲ್ಲ, ಎಲ್ಲಿ ಹೋಗ್ಯಾಕ್ ಹೋಗಿದ್ದೆ ಹೆಂಗ?
ನೋಡ್ರಿ ಮಾಮಾರ, ನಾನು ಬ್ಯಾಡ ಬ್ಯಾಡ ಅಂತ ಎಷ್ಟಂದೆ ಅಕ್ಕಾಗ, ಆ ಅಂದ್ರು ಹೋಗ್ಯಾನ ಹೋಗ್ಯಾಕ್ ಬರ್ತೀನಿ ಅಂತಂದ್ ಬಂದ್ರಿ. ಅದು ಅತ್ತಿಯರು ಹ್ಞೂನಪ್ಪ ಶೇಖರು, ನಾನು ಎಷ್ಟು ಬ್ಯಾಡ ಬ್ಯಾಡ ಅಂತಂದ್ಯ, ಬ್ಯಾಡ ಬ್ಯಾಡ ಅಂದ್ರು ಅಯ್ಯ ನಡೀತೈತೆ ತಡ್ರಿ ಅತ್ತಿರಿ, ಕೆಲ್ಸ ಮಾಡ್ಬೇಕ್ರಿ, ಸುಲಭ ಆಕೇತ್ರಿ ಹೆರಿಗೆ ಅಂತಂದು ಹೋಗ್ಯಾಳ ನೋಡಪ್ಪ. ನಾನು ಪಾಪ ಬಿಸಿಲಾಗ ಬಸರನ್ ಮಗಳು ಎಲ್ಲಿ ಅಲ್ಲಿ ತನ ಹೋಗ್ತೇವ, ಬ್ಯಾಡ ಅತ್ತಿ ಎಷ್ಟು ಹೇಳಿದ್ರು ಕೇಳಲಿಲ್ಲ ನೋಡುವ, ಕೇಳಲಿಲ್ಲಪ್ಪ ಆಕಿ.
ಯಾಕೆ ಶಿಲ್ಪ, ಅವ್ರು ಹೇಳಿದ್ ಕಿಮ್ಮತ್ತಿಲ್ಲನ? ಹಾ, ದೊಡ್ಡವ್ರು ಎದಕ್ ಹೇಳ್ತಾರ ಅನ್ನೋದ್ ಕಿಮ್ಮತ್ತಿಲ್ಲ ನಿನಗ? ಹಾ, ಎದಕ್ ನಿಂದ ನೀ ಹಠ ಮಾಡ್ತಿ? ಇಂಥ ಹೋಟ್ಲಿದ್ದ ಹೆಣ್ಮಗಳು ಅಲ್ಲಿ ತನ ಯಾಕೆ ಹೋಗ್ಬೇಕಾಗಿತ್ತು ಬಿಸಿಲಾಗ? ಹಾ
ಇಲ್ರಿ ಅಕ್ಕ ಏನ ಬರ್ತೀನ ತಂದಿದ್ದಿಲ್ರಿ, ನಾನು ಬೇಡ ಅಂದೆ ರೀ. ಇವ್ರ ಅತ್ತಿಯರು ಅತ್ತಿಯರ ಹೇಳ್ಯಾರ್ರಿ, ಅಯ್ಯ ಹೆರಿಗೆ ಸುಲಭ ಆಕೇತಿ ಹೋಗ್ ನೀನು, ನಾವೆಲ್ಲ ಮಾಡೇವ, ಒಗ್ಯಾನ್ ಮಾಡೇವಿ, ಬಾಂಡೆ ಮಾಡೇವಿ, ಹೊಲಕ್ ಹೋಗೇವಿ, ಹತ್ತಿ ಬಿಡಿಸೇವಿ, ಆ ಹಗ್ಗ ನೀರ್ ಸೇದೇವಿ ಬಾವಿಯಿಂದ ಎಲ್ಲಾ ಮಾಡಿ ಹೋಗತ್ತಂದು ಅವ್ರ ಕಳ್ಸ್ಯಾರ್ರಿ. ಪಾಪ ಅವರು ಅಲ್ಲಿ ಅನ್ನಕತ್ತಿದ್ರು, ನಾನು ಬೇಡ ಅಂದೆ, ನೀನ್ ಸುಮ್ಮನೆ ಒದ್ರಾಡತ್ತಿದ್ರಿ, ಅದಕ್ಕ ಅಕ್ಕ ಬ್ಯಾಡ ನಡಿಯವ ನಿನ್ ಮುಖ ನೋಡ್ ಬರ್ತೀನಿ ಪಾಪ ಬಂದ್ರಿ. ಇದ್ರಾಗ ಅಕ್ಕಂದ ಏನ್ ತಪ್ಪಿಲ್ರಿ ಮಾಮಾರಿ. ಇಲ್ಲಪ್ಪ ಶೇಖರು, ನಾ ಹಂಗ ಹೇಳಿಲ್ಲ, ಬ್ಯಾಡ ಅಂದಿನಿ, ಅವ್ರಿಗೆ ಹಂಗ ಕೇಳಿಸತೇನ.
ಕರೆ ಏನ್ ಬೇ? ಹಾ, ಅವ್ರ ಯಾಕೆ ಸುಳ್ಳು ಹೇಳ್ತಾರ? ನೀ ಇಷ್ಟ್ ಮಾಡಕ್ ನೀನು.
ಅಯ್ಯ ಇಲ್ಲಪ್ಪ, ನಾ ಯಾಕ ಹಂಗ ಅನ್ನಕ್ ಹೋಲಿ, ಏನ್ ಮಾಡಿದ್ರು ಮತ್ತ ಒಂದ್ ಗೂಗಿ ಕುಂದ್ರಸದ್ ಬಿಡೋದಿಲ್ಲ ನೋಡಪ್ಪ. ನಾ ಎಟ್ಟು ಪ್ರೀತಿ ತೋರ್ಸಿದ್ರು ಅಟ್ಟೆ, ನಮ್ದು ಕೈಗುಣ ಸುಮಾರು ಐತಿ, ಏನ್ ಮಾಡೋದ್ ಹೇಳ.
ನೋಡ್ರಿ ಮಾರಿ, ಎಷ್ಟು ನಾಟಕ ಮಾಡಿದ್ರು ನೋಡ್ರಿ. ಅವರೇ ಒದರಾಡಿ ಕಳ್ಸ್ಯಾರ್ರಿ. ನಾನ ಬ್ಯಾಡ ಅಂತಂದ್ರು ಕೇಳಿಲ್ಲ. ಈಗ ನಮ್ಗ ಹಂಗ ಮಾತಾಡಿ ಹೋಗ್ಬಿಟ್ರು ನೋಡ್ರಿ. ನಿಮ್ಗ್ ಗೊತ್ತೇ ಐತಲ್ರಿ, ನೋಡಿದ್ದೇ ಐತಿ.
ನೋಡಿದ್ದೆ ಐತ್ ಬಿಡುವ, ಏನ್ ಹೇಳಕ್ಕಾಗಲ್ಲ. ಅದಕ್ಕ ನಾನು ಸುಮ್ತ ಅವ್ರ ಮನೆಯವ್ರು ಹೋಗಿ ಆರಾಮ್ ಇರ್ಲತ್ತಂದ ಇದು ಮಾಡಿದ್ದೆ. ಅವರು ಅಷ್ಟಂದ್ರ ಮಾಮಾರು ಫೋನ್ ಹಚ್ಚಿದ್ರು, ಇಲ್ಲ ಇವ ನಾಳೆ ನಾಡ್ದರೆ ಕರ್ಯಾಕ್ ಬರ್ತೀವಿ, ಶಿಲ್ಪಾನ ಕರ್ಕೊಂಡ್ ಹೋಗ್ತೀವಪ್ಪ ಅಂತ ಹೇಳ್ಯಾರ. ಆ ಶಿಲ್ಪ ನಿಮ್ಮ ಅಪ್ಪಾರು ಅವ್ವ ಅತ್ತಿಯರು ಬಂದ್ರು ಬರ್ತೀನಿ ಅಂದಾರ, ಇಲ್ಲ ಮಾಮಾರು ಒಬ್ರು ಬರ್ತೀನಿ ಅಂದಾರ, ಹೋಗ್ಬಿಡು ನೀ, ಇನ್ನ ಅಲ್ಲೇ ಆರಾಮ್ ಇರ್ತಿ ಹೋಗ್ ಏನ್.
ಹೌದನ್ರಿ? ಯಾವಾಗ ಬರ್ತಾರ? ಫೋನ್ ಯಾವಾಗ ಹಚ್ಚಿದ್ರಿ? ಅಪ್ಪ ಅವ್ವ ಇಬ್ರು ಬರ್ತಾರತ್ತನ್ರಿ?
ಇವತ್ತ ಮುಂಜಾನೆ ಹಚ್ಚಿದ್ರು ಫೋನ್, ಅದೇ ಇದ ಹೇಳ್ಬೇಕಂತಂದು ನಾನು ನಿನ್ ಹುಡ್ಕ್ಯಾದೆ ಹುಡ್ಕ್ಯಾದೆ ಮನ್ಯಾಗ ಯಾರು ನೀನು ಕಾಣಲಿಲ್ಲ, ತನುಜನು ಕಾಣಲಿಲ್ಲ. ಹಂಗಾಗಿ ನಾ ಸುಮ್ಮನೆ ಹಿತ್ತಲ ಕಡೆ ಬರಂಗ್ ಬಂದೆ. ಅವನು ಹೇಳಿಲ್ಲ ನೋಡಿ ಹಿಂಗ ಹೋಗ್ಯಾರ ಅಂತಂದ್ ಹೇಳಿದ್ರ ಮತ್ತೆ ಇನ್ನೇನ್ ಇದಾಕಿತ್ತು ಏನನಪ್ಪ ಗೊತ್ತಿಲ್ಲ, ನನ್ನ ತಲೆ ಸತ್ ನಾ ಮಕ್ಕೊಂದಿನಿ ಅಂತ ಅಂದ್ಬಿಟ್ಲು. ನಾನು ಹಂಗ ಅನ್ಕೊಂಡೆ. ಈಗ ನೋಡಿದ್ರೆ ಇಲ್ಲಿ ಆ ತಲೆ ಮೇಲೆ ನಿಲ್ಲಿಸು ಎಷ್ಟು ತನ ಒಜ್ಜಿ ಹೊತ್ಕೊಂಡ್ ನಿಂದಿರ್ತಿ. ಹ್ಮ್ ಬಂದ್ರ ಮಾಮಾರು ಒಬ್ರ ಬರ್ತಾರ ಅನಸ್ತೈತಿ. ಅತ್ತಿಯರ್ ಏನ್ ಮಾಡ್ತಾರ ನಾ ಅದ್ನೇನ್ ಹೇಳಿಲ್ಲ ಅವ್ರು. ನಿಂಗ್ ಫೋನ್ ಹಚ್ಕೊಡ್ತೀನಿ ತಗೋ, ಆಮೇಲೆ ಮಾತಾಡಕತ್ತೈತಿ ಏನ. ನಡಿ ನಡಿ ಒಳಗ್, ಬಿಸಿಲಾಗ ಎಷ್ಟು ತನ ನಿಂದಿರ್ತೀರಿ, ನಡಿ ಒಳಗ್, ಬಿಸಿಲು ನೋಡಲಿ ಎಷ್ಟೈತಿ. ಶಿಲ್ಪ ನಿನಗಿದೆ ಲಾಸ್ಟ್ ಟೈಮ್ ಫಸ್ಟ್ ಹೇಳತ್ತೀನಿ, ಈಗ ಸುಮ್ಮನೆ ಈ ಹೊಟ್ಟಿ ಮೇಲೆ ಹೆಂಗ್ ಒಜ್ಜಿ ಎತ್ತುದು ಮಾಡುದು ಮಾಡಬಾರ್ದು. ಹಾ ಅದ್ರಾಗ ದವಾಖಾನಿಗ್ ಬಾ ಅಂದಿದ್ರ ಅವಾಗ ಅವಾಗೆ ಹೋಗಿಲ್ಲ, ಅವು ಬ್ಯಾಡ ಅನ್ನೋಟ್ಲೆ ನೀನು ಅದ ಹತ್ತ ಇಟ್ಕೊಂಡ್ ಕೂತಿ ಈಗೆಲ್ಲ ನಡೀದಿಲ್ಲ ಅವು. ಅಲ್ಲಿ ಹೋಗಿಂದರೆ ತೋರ್ಸ್ಕೊ ಏನು ಬೆಳಗಾವ್ ಹೋಗಿಂದ ಮೊದಲು ಹೋಗಿಂದ ಅದ ಕೆಲಸ ಮಾಡಿ. ಇಲ್ಲಿ ನಂದಂತೂ ಏನೋ ನಡೀದಿಲ್ಲ ಬಿಡುದಿಲ್ಲ, ಮುಂದ್ ವರ್ಷ ಕೊಡುದಿಲ್ಲ ಅವ್ವ ಏನ್.
ಆಯ್ತು ತಗೋರಿ, ಹೋಗಿಂದ ಅದನ್ನ ಮಾಡ್ತೀನಿ. ಮೊದಲು ದವಾಖಾನೆ ಹೋಗಿ ಸ್ಕ್ಯಾನ ಮಾಡಿಸ್ಕೊತೀನಿ.
ಹ್ಮ್ ಆಯ್ತು ನಡಿ ಹಂಗಾದ್ರ ಒಳಗ್.
ಎಲ್ಲಾರು ನನಗ ಪಾಸಿಟಿವ್ ಆಗಿ ಕಮೆಂಟ್ ಮಾಡಾಕತ್ತೀರಿ. ವಿಡಿಯೋ ಭಾಳ ದಿನ ಆಯ್ತು ಬಿಟ್ಟಿದ್ದಿಲ್ಲ, ನೀವು ಮತ್ತೆ ವಾಪಸ್ ಬಿಡಾಕತ್ತೀರಿ, ನಮಗೆ ಭಾಳ ಖುಷಿ ಆಗೈತಿ. ಮತ್ತು ನೀವು ಪ್ರೆಗ್ನೆಂಟ್ ಅದೀರಿ, ಅದಕ್ಕೆ ಕಂಗ್ರ್ಯಾಚುಲೇಷನ್, ರೆಸ್ಟ್ ಮಾಡ್ರಿ ಆ, ಅಂತ ಭಾಳ ಕಮೆಂಟ್ ಮಾಡಿರಿ, ಪ್ರೀತಿಯಿಂದ ಕಮೆಂಟ್ ಮಾಡಿರಿ. ಅದಕ್ಕೆ thank you so much. ಹಂಗೆ ಒಂದೊಂದು ಸರಿ ಪ್ರೆಗ್ನೆಂಟ್ ಇದ್ದಾಗ ಗೊತ್ತಾಗತ್ತಲ್ರಿ, ಒಂದೊಂದು ಸರಿ ಸುಸ್ತಾಗ್ತಿರ್ತೈತಿ, ಬ್ಯಾಕ್ ಪೇನ್ ಇರ್ತೈತಿ, ಒಂದೊಂದು ಸರಿ ಮಾಡಕ್ಕೆ ಹುರುಪ್ ಬರೋದಿಲ್ಲ ವಿಡಿಯೋ. ಸೊ ಹಂಗಾಗಿ ಕೆಲವೊಂದು ಟೈಮ್ ಆದಷ್ಟು ನಾನು ಟ್ರೈ ಮಾಡಾಕತ್ತೀನಿ. ಆಮೇಲೆ ಗೊತ್ತಲ್ರಿ, ನಮ್ಮ ಸೈಡ ಮನೆ ಮನೆ ಊಟಕ್ಕೆ ಕರೀತಾರ, ಸೊ ರಿಲೇಟಿವ್ಸ್ ಬರ್ತಿರ್ತಾರ. ಸೊ ಹಂಗಾಗಿ ಒಂದೊಂದ್ಸರಿ ಗ್ಯಾಪ್ ಆಗ್ತೈತಿ. ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಟ್ರೈ ಮಾಡ ಮಾಡ್ತೀನಿ ಬಿಡಾಕ, ಏನೋ ಹೆಚ್ಚು ಕಮ್ಮಿ ಹಂಗಾಗಿತ್ತಂದ್ರೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಇಂಪಾರ್ಟೆಂಟ್. ಹಂಗೆ ನಿಮ್ಮ ಪ್ರೀತಿಗೂ ನನ್ನ ಕಡೆಯಿಂದ thank you so much. Positive comment ಮಾಡ್ತೀರಿ, ಹಿಂಗೆ ಸಪೋರ್ಟ್ ಇರಲಿ, ಕಮೆಂಟ್ ಮಾಡ್ರಿ. Thank you so much ನಿಮ್ಮೆಲ್ಲರಿಗೂ.